ಮೋಹಿತ ಪುಟ, ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ತರ್ತೀಯಾ? ಒಲೆ ಮೇಲೆ ಹಾಲಿಟ್ ಬಂದಿದ್ದೀನಿ, ಅಡ್ಗೆನೂ ಇನ್ನೂ ಮಾಡಿಲ್ಲ, ಹೋಗ್ ತಗೊಂಡ್ ಬಾ ಪುಟ.
ಏನಕ್ಕಮ್ಮ ನೀವು? ನಾವಿಬ್ರು ಬಾಲ್ ಆಡ್ತಾ ಇದ್ದೀವಿ. ಯಾಕೆ ಜಾಸ್ತಿ ಪಾಯಿಂಟ್ ಐತೆ ಅಂತ ಗೊತ್ತಾದ್ಮೇಲೆ ಬರ್ತೀನಿ. ಬೇಕಾದ್ರೆ ಇವ್ರದ್ದೇ ಕೇಳಿ ನೋಡಿ.
ಶಿಷ್ಟಿತ ಬೇಬಿ, ನೀನ್ ಹೋಗ್ ತಗೊಂಡ್ ಬರ್ತೀಯಾ? ನಿನ್ ಬದ್ಲು ಈ ಆಟ ನಾನ್ ಆಡ್ತೀನಿ, ಎದ್ದೇಳು.
ಏನಕ್ಕಮ್ಮ, ನನ್ ಬದಲು ಈ ಆಟ ನೀವ್ ಆಡ್ತೀರಾ?
ಹ್ಮ್.
ಯಾಕೆ ನಾನ್ ಸೋಲಿ ಅಂತನಾ? ನಾನು ಜಾಣೆ, ಹಾಗೆಲ್ಲ ಯಾರನ್ನು ನಂಬಲ್ಲ. ನಾನ್ ಗೆಲ್ಲೇಬೇಕು. ಬೇರೆ ಯಾರಿಗಾದ್ರೂ ಹೇಳಿ ಹೋಗಿ.
ಏನ್ ನೀವ್ ಆಟ ಆಡಿ ಆಟ ಆಡಿ ವರ್ಲ್ಡ್ ಕಪ್ ಗೆಲ್ತೀರಾ? ಅದೇ ತಿನ್ನೋಕಾದ್ರೆ ಓಡಾಡ್ ಬರ್ತೀರಾ? ಯಶಸ್ವಿನಿ, ಯಶಸ್ವಿನಿ ಬಾಮ ಇಲ್ಲಿ, ನಿನ್ನನ್ನೇ ಕರಿತಿರೋದು.
ಓದ್ತಿದ್ದೀನಿ ಅಕ್ಕ, ನೋಡಿ ಇನ್ನು ಎಷ್ಟಿದೆ ಅಂತ. ಇದು ಕಂಪ್ಲೀಟ್ ಆದ್ಮೇಲೆ ನಾನು ಈ ಜಾಗ ಬಿಟ್ಟು ಕದ್ದದು. ಈ ಸತಿ ಕ್ಲಾಸಿಗೆ ಫಸ್ಟ್ ಬರ್ತೀನಿ ಅಂತ ಚಾಲೆಂಜ್ ಮಾಡಿದ್ದೀನಿ. ಯಾರ್ ಕೆಲಸ ಹೇಳಿದ್ರು ನೋ ಅಂತಾನೆ ನನ್ನ ಉತ್ತರ.
ಪ್ಲೀಸ್ ಕಣೆ, ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ತಗೊಂಡ್ ಬಾ. ಒಲೆ ಮೇಲೆ ಹಾಲಿಟ್ ಬಂದಿದ್ದೀನಿ, ಇನ್ನೂ ಅಡ್ಗೆನೂ ಆಗಿಲ್ಲ. ಪ್ಲೀಸ್ ಕಣಮ್ಮ, ತಗೊಂಡ್ ಬಾ.
ಸಾರಿ ಅಕ್ಕ, ಇದೊಂದ್ ತಿಂಗಳು ನನ್ ಕಡೆ ತಲೆನೂ ಹಾಕ್ ಮಲ್ಗ್ಬೇಡಿ. ಹೋಗಿ ಹೋಗಿ, ಬೇರೆ ಯಾರಿಗಾದ್ರೂ ಹೇಳೋದು. ಹೋಗಿ ಹೋಗಿ.
ಅಲ್ಲೇ ಪುಟ್ಟ, ಅಲ್ಲೇ ಪುಟ್ಟ.
ನಾನ್ ಫಸ್ಟ್, ನಾನ್ ಫಸ್ಟ್ ಹೊಡಿಯೋದು. ಇದು ಹೆಂಗೆ ಗೊತ್ತಾಗ್ತಿಲ್ಲ. ನಾನ್ ನಾನ್ ಫಸ್ಟ್.
ಆಹಾ, ಕೇಳ್ಸಿದ್ರು ಕೇಳಿಸ್ತಾ ಇರೋ ತರ ನಾಟಕ ಮಾಡ್ತಿದ್ದಾಳೆ.
ಲಾಸ್ಯ, ಅಕ್ಕ ಕರೆದ್ರು ಕೇಳಿಸ್ಕೊಂಡ್ಯಾ? ಹಾ, ಕೇಳಿಸ್ಕೊಂಡೆ. ನೀನ್ ಬಿಡು, ಬಲೆ ಡೌಗಟ್ಟಿ. ಹಾ ಹೂ ಅಂತಿದ್ದ ಯಾಕೆ? ಅಕ್ಕ ಇದಾರಲ್ಲ, ಬಿಟ್ರೆ ಬೇರೆ ಕೆಲ್ಸನೇ ಹೇಳ್ತಾರೆ ಕಣೆ. ಒಂದ್ ಮಗ ಪುನೀತ ಇದಾನಲ್ಲ, ಅವ್ನ್ಗೊಂಚೂರು ಕೆಲ್ಸನೇ ಹೇಳಲ್ಲ. ಬೇರೆ ರೋಡಲ್ಲಿ ಹೋಗೋ ಬರೋ ಮಕ್ಳಿಗ್ ಮಾತ್ರ ಹೇಳೋದು. ಇವತ್ ನಾನ್ ತಿಪ್ಪರ್ಲಾಗ ಹಾಕಿದ್ರು ನಾನು ಆ ಕೆಲ್ಸ ಮಾಡಲ್ಲ.
ಆಲ್ಯ, ಆವಾಗಿಂದ ಕರಿತಾ ಇದ್ದೀನಿ, ನಿನ್ ಕಿವಿನೇ ಕೇಳಿಸ್ತಿಲ್ವಾ? ರಾತ್ರಿ ಮಲ್ಗೋಕ್ ಮುಂಚೆ ಕೊಬ್ಬರಿ ಎಣ್ಣೆ ಹಾಕೊಂಡ್ ಮಲ್ಕೋ, ಎಲ್ಲ ಸರಿ ಹೋಗುತ್ತೆ. ಲೇಲೆ, ಅರ್ಜೆಂಟ್ ಕೊತ್ತಂಬರಿ ಸೊಪ್ಪು ಬೇಕು, ಹೋಗ್ ತಗೊಂಡ್ ಬರ್ತೀಯಾ?
ಅಕ್ಕ, ನಾವಿಬ್ರು ಸೀರೆ ಉಡೋ ಕಾಂಪಿಟೇಷನ್ ಇಟ್ಕೊಂಡಿದೀವಿ, ಯಾರ್ ಫಸ್ಟ್ ಸೀರೆ ಉಡ್ತಾರೆ ಅಂತ, ಅಲ್ವೇನೆ? ಹೌದು ಹೌದು ಅಕ್ಕ, ನಮಗೂ ಈಗ ಟೈಮ್ ಇಲ್ಲ. ಇಲ್ಲಾಂದ್ರೆ ನೀವು ಅಂತ ಕೆಮ್ಮಿದ ತಕ್ಷಣ ಹೋಗಿ ತಗೊಂಡ್ ಬರ್ತಿದ್ದೆ.
ಇರ್ಲಿ ಇರ್ಲಿ, ನನಗೂ ಒಂದ್ ಟೈಮ್ ಬರುತ್ತೆ. ಅಲ್ ನೋಡಿ, ಆ ನಾಯಿಗೆ ಒಂದ್ ಟೈಮ್ ಬಂದಿದೆ ಅಂದ್ರೆ ಈ ತಾಯಿಗೆ ಟೈಮ್ ಬರ್ದೇ ಇರುತ್ತಾ? ಇನ್ನೊಂದ್ಸಲ ನಮ್ಮನೆ ಕಾಲಿಡಿ, ಅವಾಗಿರೋದ್ ನಿಮ್ಗೆ. ಅನಿತಾ, ಅನಿತಾ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ.
ಇಷ್ಟೇ ಕಣ ಬರೋದು, ಮುಂದೆ ಕೇಳು. ಏ, ನೀನ್ ಚೀಟಿಂಗ್ ಮಾಡ್ತಿದ್ಯಾ ಕಣ, ಅವಾಗಿಂದ ಗಿಯ ಗಿಯ ಅಂತ ಹೇಳಿ ಗಾಯದ ಹತ್ರ ಆಡ್ತಿದ್ಯಲ್ಲ. ಇಲ್ಲ ಇಲ್ಲ ಇಲ್ಲ, ಮುಂದಕ್ಕೆ ಹೇಳಿ. ನಾವು ಬಂದೇವ, ನಾವು ಬಂದೇವ.
ನಾವು ಬಂದೇವ, ನಾವು ಬಂದೇವ.
ಯಾರಿವಳು ಯಾರಿವಳು ಸೂಜಿ ಮಲ್ಲಿ ಕಂಡವಳು.
ಯಾರಿವಳು ಯಾರಿವಳು
ನಿಲ್ಸಿ ನಿಮ್ ಅಂತ್ಯಾಕ್ಷರಿನ, ಆಮೇಲೆ ಆಡೋರಂತೆ. ಯಾರಾದ್ರೂ ಹೋಗಿ ಕೊತ್ತಂಬರಿ ಸೊಪ್ಪು ತಗೊಂಡ್ ಬರ, ಒಲೆ ಮೇಲೆ ಹಾಲು.
ಆ ಗೊತ್ತು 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 ಗೊತ್ತು. ಅಲ್ಲಿಂದೆಲ್ಲ ಕೇಳ್ಸ್ಕೊಂಡ್ ಬಂದಿದ್ದೀವಿ. ಒಲೆ ಮೇಲೆ ಹಾಲಿಟ್ಟಿದ್ದೀರಾ, ಇನ್ನು ಅಡುಗೆನೇ ಆಗಿಲ್ಲ, ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ತಗೊಂಬನ್ನಿ ಅಂತ, ಕರೆಕ್ಟಾ?
ಮತ್ತೆ ಕೇಳಿಸ್ಕೊಂಡು ಸುಮ್ನೆ ಇದ್ದೀರಾ? ಯಾರಾದ್ರೂ ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ತಗೊಂಡ್ ಬಂದ್ರೆ?
ಇಲ್ಲ ಮಂಜು ಅಕ್ಕ, ಕೇಳಿಸ್ಕೊಂಡ್ ಕೇಳಿಸ್ಕೊಂಡು ಅಂತಾಕ್ಷರಿ ಆಡ್ತಿದ್ವಿ. ಈಗಿನ್ನು ಸ್ಟಾರ್ಟ್ ಆಗಿರೋದಲ್ವೇನೆ? ಹತ್ತು ನಿಮಿಷ ಮೊದಲೇ ಮೊದಲೇ ಕೊತ್ತಂಬರಿ ಸೊಪ್ಪಲ್ಲ, ರೇಷನ್ ತರ್ತಿದ್ವಿ. ಕತೆ ಹೊಡೆದಿದ್ದು ಸಾಕು, ಲಾಸ್ಟ್ ಅಕ್ಷರನು ಲಾ ಅಲ್ವಾ? ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮ ನಾವು ನೀನೇ ಮುದ್ದು ಬಂಗಾರ.
ಕೊತ್ತಂಬರಿ ಸೊಪ್ಪು, ಏ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಏ ಕೊತ್ತಂಬರಿ ಸೊಪ್ಪು.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ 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 ಸುಕುಮಾರ, ಲಾಲಿ.
ಇರ್ಲಿ ಇರ್ಲಿ, ಎಲ್ಲ ನೆನಪಲ್ಲಿ ಇಟ್ಕೊಂಡಿರ್ತೀನಿ. ದೀಕ್ಷು, ದೀಕ್ಷು ಬಂಗಾರ, ಬಾ ಪುಟ್ಟ ಇಲ್ಲಿ. ದೀಕ್ಷು, ದೀಕ್ಷು ಬಂಗಾರ, ಜಾಣ ಪುಟ.
ನನ್ ಜಾನ ಅಲ್ವೇ ಅಲ್ಲ, ಕೋಡ್ಬೇಕಣ್ಣ. ನನ್ಗೆ ಆ ಮಲುಡಲ್ಲಿರೋ ಹುಣ್ಸೆ ಬೇಕೇ ಬೇಕು, ಕಿತ್ಕೊಳ್ಳಿ ಪ್ಲೀಸ್.
ಅಷ್ಟೇ ತಾನೇ, ಈಗ ಹೋಗ್ ಹಾಕ್ ಬರ್ತೀನಿ. ಇಷ್ಟತ್ರದಲ್ಲಿದ್ಯಾ ಹಣ್ಣು ಮಣ್ಣು? ಹೋಗಿ ಕೊತ್ತಂಬರಿ ಸೊಪ್ಪು ತಗೊಂಡ್ ಬರ.
ಅಕ್ಕ, ನೀವು ಕಿತ್ಕೊಂಡಿದ್ರು ತಟ್ಟ ಇರ್ಲಿಲ್ಲ. ಯಾಕೆ ಊರಲ್ಲೆಲ್ಲ ಕೆಲಸ ಹೇಳ್ಕೊಂಡ್ ಬರ್ತೀನ? ನಿಮ್ ಮಗ ಇಲ್ವಾ? ಅವನಂತ ಸೋಂಬೇರಿ ಈ ವರ್ಲ್ಡಲ್ಲೇ ಇಲ್ಲ. ಹೋಗಿ ಅವ್ನ್ಗೇಳಿ.
ಏ ನಿನ್ ಕತ್ನ ಹಂಗೆ ಗಿರ್ಗಿರ ಅಂತ ಸುತ್ತಿಸ್ಬಿಡ್ತೀನಿ. ಬಾರ ಇಲ್ಲಿ, ಯಾರ ಸೋಂಬೇರಿ? ಬಾ, ನಿನಗ್ ತೋರಿಸ್ತೀನಿ. ಪುನೀತಾ, ಪುನೀತಾ, ನನ್ ಮಗ್ನೆ. ಪುನೀತಾ, ಪುನೀತಾ.
ಅಮ್ಮ, ನಾನೇನು ಗೊತ್ತಮ್ಮ ಮಲ್ಗಕ್ಕೂ ಬಿಡಲ್ವಲ್ಲ. ಏನ್ ಕರ್ಮ ಗುರು ನಂದು? ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ರು ಅಂತ ಈ ಮಂಜುಶ್ರೀ ಮಾತಾಶ್ರೀ ಅವ್ರ ಹೊಟ್ಟೆಲ್ ಹುಟ್ಟಿದೀನ? ಬೇಡವೇ ಬೇಡ, ಏಳು ಜನ್ಮಕ್ಕೂ ಮನ್ಸ್ನಾಗ ಹುಟ್ಟೋದ್ ಬೇಡವೇ ಬೇಡ. ನಾಯಿ ತರ ಹುಟ್ಟಿ ಸೋಂಬೇರಿ ತರ ಹಾಕಿದನ್ನು ತಿಂದು ತಿಂದು ಮಲ್ಕೊಂಡು ಟೈಮ್ ಪಾಸ್ ಮಾಡ್ತೀನಿ ಹೊರತು ಈ ಜನ್ಮ ಬೇಡವೇ ಬೇಡ. ಬಿಟ್ರೆ ಓದು, ಬಿಟ್ರೆ ರೇಷನ್ ತಗೊಂಡ್ ಬಾ, ಬಿಟ್ರೆ ಮಕ್ಕಳು ಮಾಡ್ಕೋ, ಬಿಟ್ರೆ ಮದ್ವೆ ಮಾಡ್ಕೋ, ಬಿಟ್ರೆ ದುಡ್ಡು ತಗೊಂಡ್ ಬಾ, ಬಿಟ್ರೆ ಮನೆ ಮಾಡ್ಕೋ, ಬಿಟ್ರೆ ಜೀವನೇ ಬಿಡಬೇಕು. ಅಮ್ಮ, ನಿಂಗ್ ಮಾಡೋ ಕೆಲ್ಸ ಇಲ್ವಾ? ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪೋಸ್ಕರ ಒಲೆ ಮೇಲೆ ಇಟ್ಟಿರೋ ಹಾಲು ಸೀಸಿದ್ಯಾ, ಅಡಿಗೆನೂ ಇಲ್ಲ, ಹೊಟ್ಟೆಗೆ ಇಟ್ಟಿಲ್ದಂಗ್ ಮಾಡ್ದಲ್ಲ ಅಮ್ಮ.
ಹಾ, ಇವನು ನನ್ನ ಮಗನ, ನಾ ಹೆತ್ತ ಮಗನ?
ಎಲ್ರ ಮುಂದೆ ನನ್ನ ಮರ್ಯಾದಿನ ಮೂರ್ ಕಾಸುಗೆ ಹರಾಜ್ ಹಾಕಿದ. ಓ ದೇವರೇ, ಇನ್ನು ಈ ಕಣ್ಣಿಂದ ಏನೇನ್ ನೋಡ್ಬೇಕು? I can't tolerate. ಕೇಳಲಾರೆ ಕೇಳಲಾರೆ.
ಹತ್ತು ರೂಪಾಯಿ ಕೊಟ್ಬಿಡ ಸಕ್ಕೋಸ್ಕರ ಅಕ್ಕನ ಮರ್ಯಾದೆನೇ ಆಯ್ತು. ಪಾಪ ತಂದ್ಕೊಡ್ಬೇಕಿತ್ತು ಅಲ್ವೇನೆ? ನಾವು ತಪ್ಪು ಮಾಡಿದ್ವಿ. ಅವ್ರ್ ಸಹಾಯ ಕೇಳಿದಾಗ ನಮ್ಮ ಅಮ್ಮ ನೆನ್ಪಾಗ್ಬೇಕಿತ್ತು. ಛೇ, ನಾವು ಪಾಪಿಗಳು, ಕೊತ್ತಂಬರಿ ಸೊಪ್ಪು ಪಾಪಿಗಳು. ಛೇ, ಆ ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ನಾನು ಇಷ್ಟೊತ್ತು ಏನೋದನ್ನ ಅವೆಲ್ಲ ಮರ್ಯಾದೆ ಮಾಡ್ತು. ತಂದ್ಕೊಡ್ಬೇಕಿತ್ತು ಏನೋ. ಪಾಪ, ನಾನ್ ಕೇಳ್ದಾಗೆಲ್ಲ ಅವ್ರು ಬೇದಿ ಕೊಡೋರು, ನಮ್ಗೆ ಸ್ಕರ್ಟು ಬ್ಲೌಸು ಹೊಲ್ಸ್ಕೊಡೋರು. ಪಾಪ, ತಪ್ಪು ಮಾಡಿದ್ವೇನೋ, ತಂದ್ಕೊಡ್ಬೇಕಿತ್ತು ಕಣೆ.
ಪಾಪ ಎಷ್ಟೊಂದು ಹೆಲ್ಪ್ ಮಾಡಿದ್ರು, ಎಲ್ಲ ಮರ್ತ್ವಿ. ಅಂತಾಕ್ಷರಿ ತರ ಆಯ್ತು ನಮ್ ಬಾಳು. ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ಹೀಗೆಲ್ಲ ಮಾತಾಡಿಸ್ತಾ. ನಿನ್ನೆ ಎಲ್ರಿಗೂ ಪಾಯಸ ಮಾಡ್ಕೊಟ್ಟಿದ್ರು ನಂಗೆ. ನಿನ್ನೆ ನನ್ಗೆ ಮೈಸೂರ್ ಪಾಕ್ ಮಾಡ್ಕೊಟ್ಟಿದ್ರು, ನೆನ್ಪೇ ಬರ್ಲಿಲ್ವೇ? ಛೇ, ಡೌ ಮಾಡಕ್ ಹೋಗಿ.
ಇರೋವಾಗ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ ಹೋದ್ಮೇಲೆ ಪಡ್ಕೊಂಡ್ರೆ ಏನ್ ಪ್ರಯೋಜನ ಇಲ್ಲ. ಒಲೆ ಮೇಲೆ ಹಾಲು ಸೀಸಿರ್ಲಿಲ್ಲ.
ನೀವುಗಳು ನನ್ನ ಸೋಂಬೇರಿ ಸೋಂಬೇರಿ ಅಂತಿದ್ಕೆ
ಬೆಂಕಿ ಜಾಸ್ತಿ ಇತ್ತು, ಹಾಲ್ನ ನಾನೇ ಸೀಸಿದ್ದು.
ಹಾ ಹಾ ಹಂಗೆ ಷಷ್ಠಿ, ನೀನು ಹಂಗೆ ಬಿಡ್ಬೇಕು. ರೆಡಿ. ಈಗ ಮೋಹಿತ, ನೀನ್ ಇವಾಗ ಇವಾಗ ಮೋಹಿತ್ ಅಂದೆ ಫಸ್ಟ್. ಹೆಂಗ್ ಗೊತ್ತಾ? ಎಲ್ಲಿ ಲುಕ್ ಸರ್?
ತಗೋ.
ಯಾರಿಗೆ ಜಾಸ್ತಿ ಪಾಯಿಂಟ್ ಅಂತ ಗೊತ್ತಾದ್ಮೇಲೆ ಬರ್ತೀನಿ ಅನ್ಬೇಕು. ಹೇಳು.
ಯಾಕೆ
ಜಾಸ್ತಿ ಪಾಯಿಂಟ್ ಅಂತ ಗೊತ್ತಾದ್ಮೇಲೆ ಇಲ್ಲಿ ಇಲ್ಲಿ ಯಾರಿಗೆ ಜಾಸ್ತಿ ಹೇಳು.
ಯಾರಿಗೆ ಜಾಸ್ತಿ ಅದ್ ನನಗ್ ಬಂದ್ಮೇಲೆ
ನೀನ್ ಮಾತಾಡ್ಬೇಡ ಮಧ್ಯದಲ್ಲಿ. ಯಾರಿಗ್ ಜಾಸ್ತಿ ಪಾಯಿಂಟ್ ಅಂತ ಗೊತ್ತಾದ್ಮೇಲೆ ಬರ್ತೀನಿ,
ಯಾರಿಗೆ ಜಾಸ್ತಿ ಪಾಯಿಂಟ್ ಪಾಯಿಂಟ್ ಇದೆ ಅಂತ ಬರ್ಕೊಳ್ತೀನಿ.
ಗೊತ್ತಾದ್ಮೇಲೆ ಬರ್ತೀನಿ.
ಗೊತ್ತಾದ್ಮೇಲೆ ನಾನು ಹೇಳ್ಕೊತೀನಿ.
ಹೇಳ್ಕೊ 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 ಮೋಹಿತ, ನಗ್ತಾ ಹೇಳು. ಯಾರಿಗೆ ಜಾಸ್ತಿ ಪಾಯಿಂಟ್ ಅಂತ ಗೊತ್ತಾದ್ಮೇಲೆ ಬರ್ತೀನಿ ಹೇಳು.
ಯಾರ್ಗೆ ಜಾಸ್ತಿ
ಯಾರಿಗೆ ಜಾಯ್
ನೋಡ್ಕೊಂಡು ಹೇಳು. ಬಾಲ್ ಇಡು ಕೈಯಲ್ಲಿ, ಬಾಲ್ ಇಡ್ಕೊಡು, ಕೈ ಹಿಡ್ಕೊ.
ಜಾಸ್ತಿ ಯಾರ್ ಯಾರ್ ಜಾಸ್ತಿ ಜಾಸ್ತಿ ಪಾಯಿಂಟ್ ಇದೆ ಅಂತ ಬರ್ತೀನಿ.
ನಗ್ತಾ ಹೇಳು. ಗೊತ್ತಾದ್ಮೇಲೆ ಬರ್ತೀನಿ ಹೇಳು.
ಗೊತ್ತಾದ್ಮೇಲೆ ಬರ್ತೀನಿ.
ಯಾರಿಗೆ ಜಾಯ್
ಯಾರಿಗೆ ಜಾಸ್ತಿ ಪಾಯಿಂಟ್ ಇದೆ ಅಂತ ಬರ್ತೀನಿ.
ಗೊತ್ತಾದ್ಮೇಲೆ ಹೇಳು.
ಗೊತ್ತಾದ್ಮೇಲೆ ಬರ್ತೀನಿ. ಯಾರಿಗೆ ಜಾಯ್ ಗೊತ್ತಾದ್ಮೇಲೆ ಬರ್ತೀನಿ.
ಪಾಯಿಂಟ್ ಯಾರಿಗೆ ಜಾಸ್ತಿ ಪಾಯಿಂಟ್ ಅಂತ ಗೊತ್ತಾದ್ಮೇಲೆ ಬರ್ತೀನಿ ಹೇಳ್ಕೊ.
ಯಾರ್ಗೆ ಜಾಸ್ತಿ
ಯಾರಿಗೆ ಜಾಸ್ತಿ ಪಾಯಿಂಟ್ ಇದೆ ಅಂತ ಬರ್ತೀನಿ.
ಗೊತ್ತಾದ್ಮೇಲೆ
ಗೊತ್ತಾದ್ಮೇಲೆ ಕಣೆ.
ಗೊತ್ತಾದ್ಮೇಲೆ ಬರ್ತೀನಿ.
ಪಾಯಿಂಟ್ ಇದೆ ಅಂತ.
ನಗ್ತಾ ಹೇಳು. ಚೆನ್ನಾಗಿ ಹೇಳ್ಬೇಕು ಇವಾಗ, ಡಬ್ಬ ತರ ಹೇಳ್ಬೇಡ. ಯಾರಿಗೆ ಜಾಸ್ತಿ ಪಾಯಿಂಟ್ ಇದೆ ಅಂತ ಗೊತ್ತಾದ್ಮೇಲೆ ಬರ್ತೀನಿ,
ಯಾರಿಗೆ ಜಾಸ್ತಿ ಪಾಯಿಂಟ್ ಇದೆ ಅಂತ ಬರ್ತೀನಿ.
ಗೊತ್ತಾದ್ಮೇಲೆ ಬರ್ತೀನಿ ಹೇಳು.
ಗೊತ್ತಾದ್ಮೇಲೆ ಬರ್ತೀನಿ.
ಹೇಳ್ಕೊ.
ಯಾರಿಗೆ ಜಾಸ್ತಿ
ಇದೆ ಅಂತ ಗೊತ್ತಾದ್ಮೇಲೆ
ಇದೆ ಅಂತ ಗೊತ್ತಾದ್ಮೇಲೆ ಬರ್ತೀನಿ.
ಅಲ್ಲಿ ನೋಡ್ತಾ ಇರು, ಮಾಡು, ಸೋಂಬೇರಿತನ ಮಾಡ್ಬೇಡ, ಹೇಳು.
ಯಾರಿಗೆ
ಜಾಸ್ತಿ ಪಾಯಿಂಟ್ ಇದೆ ಅಂತ ಗೊತ್ತಾದ್ಮೇಲೆ
ಯಾರಿಗೆ ಜಾಸ್ತಿ ಪಾಯಿಂಟ್ ಇದೆ ಅಂತ ಬರ್ತೀನಿ.
ಗೊತ್ತಾದ್ಮೇಲೆ ಕಾಣೆ.
ಗೊತ್ತಾದ್ಮೇಲೆ ಬರ್ತೀನಿ. ಮ್ಯಾಮ್ ಮತ್ ಪದೇ ಪದೇ ಮರ್ತೋಗುತ್ತೆ.
ಪದೇ ಪದೇ ಮರ್ತೋಗ್ತಾ ಇದೀಯಾ? ಬಾದಾಮಿ ತಿಂದಿಲ್ವಾ?
ತಿಂದೆ.
ಬಾದಾಮಿ ತಿಂದ್ರೆ ಮರಿಯಲ್ವಲ್ಲ, ಎಷ್ಟು ತಿಂದಿದ್ಯಾ?
ಒಂದು.
ಒಂದಕ್ಕೆ ಒಂದಕ್ಕೆ ಒಂದ್ ಡೈಲಾಗು, ಮೂರ್ ತಿನ್ಬೇಕಲ್ಲ, ಇಲ್ಲಿ ನಾಲ್ಕು ಡೈಲಾಗ್ ಇದೆ. ನಾಳೆಯಿಂದ ನಾಲ್ಕು ತಿನ್ನು. ಹೇಳ್ಕೊ ಹೇಳ್ಕೊ ನೀನು. ಒಂದು ಬಾದಾಮಿನ ಇವಾಗ ಎಳಿಬೇಕು ತಿಂದಿದ್ದು, ಹೇಳ್ಕೊ. ಯಾರಿಗೆ ಜಾಸ್ತಿ ಪಾಯಿಂಟ್ ಇದೆ ಅಂತ ಗೊತ್ತಾದ್ಮೇಲೆ
ಯಾರಿಗೆ ಜಾಸ್ತಿ ಪಾಯಿಂಟ್ ಇದೆ ಅಂತ ಗೊತ್ತಾದ್ಮೇಲೆ ಬರ್ತೀನಿ.
ಗೊತ್ತಾದ್ಮೇಲೆ ಬರ್ತೀನಿ. ಹಾ ಹೇಳು,
ಯಾರಿಗೆ ಜಾಸ್ತಿ ಜಾಸ್ತಿ ಪಾಯಿಂಟ್ ಇದೆ ಅಂತ
ಗೊತ್ತಾದ್ಮೇಲೆ ಬರ್ತೀನಿ ಹೇಳು.
ಗೊತ್ತಾದ್ಮೇಲೆ ಬರ್ತೀನಿ. ಯಾರಿಗೆ ಜಾಸ್ತಿ ಜಾಸ್ತಿ ಪಾಯಿಂಟ್ ಆಯ್ತಾ ಗೊತ್ತಾದ್ಮೇಲೆ ಬರ್ತೀನಿ.
ಹಾ ನಕ್ಕೊಂಡು ಅಷ್ಟೇ.
ಯಾರಿಗೆ ಜಾಸ್ತಿ ಪಾಯಿಂಟ್ ಯಾರ್ ಯಾರಿಗೆ ಜಾಸ್ತಿ ಪಾಯಿಂಟ್ ಪಾಯಿಂಟ್ ಐತ ಅಂತ ಬರ್ತೀನಿ.
ಕೆಳಗಡೆ ಬಾಲ್ ಎತ್ಬಿಟ್ಟು ಹೇಳಿ ಇವಾಗ, ಇದೆ ಅಂತ ಗೊತ್ತಾದ್ಮೇಲೆ. <laughs> ಐತೆ ಅಲ್ಲ, ಇದೆ ಇದೆ ಅಂತ ಗೊತ್ತಾದ್ಮೇಲೆ ಬರ್ತೀನಿ.
ಇದೆ ಇದೆ ಅಂತ ಗೊತ್ತಾದ್ಮೇಲೆ ಬರ್ತೀನಿ.
ಹಾ ಯಾರಿಗೆ ಜಾಸ್ತಿ ಪಾಯಿಂಟ್ ಎದ್ದೇಳು.
ಏನಕ್ಕ ಹೇಳ್ತಾ ಇದ್ದೀರಾ ನೀವ್ ನಮ್ ಬದ್ಲು
ಫಸ್ಟಿಗೆ ಹೊಡೆದಿಯಲ್ಲ ಅಲ್ಲಿ ನೀನು, ಫಸ್ಟ್ ಹಿಂಗೆ ನೋಡ್ತಾ ಇರೋ, ಅವ್ರು ನೋಡಿದ್ಯಾ? ಆ ಅಕ್ಕ ಓದ್ತಾ ಇದೀನಿ ಅಕ್ಕ, ನೋಡಿ ಇನ್ನು ಸಾಕಷ್ಟಿದೆ, ಓದ್ತಾ ಇದೀನಿ ಅಕ್ಕ, ಆ, ಇನ್ನು ಸಾಕಷ್ಟಿದೆ. ಇದು ಕಂಪ್ಲೀಟ್ ಆದ್ಮೇಲೆ ನಾನು ಇಲ್ಲಿಂದ ಕದ್ಲೋದು, ಕಂಪ್ಲೀಟ್ ಆದ್ಮೇಲೆ ನಾನು ಇಲ್ಲಿಂದ ಕದ್ಲೋದು. ಈ ಈ ಸರ್ತಿ ಫಸ್ಟ್ ಕ್ಲಾಸ್ ಬರ್ತೀನಿ ಅಂತ ಎಲ್ರಿಗೂ ಹೇಳಿದೀನಿ, ನೋಡ್ತಾ ಇರಿ ನೋಡ್ತಾ ಇರಿ. ಯಾರ್ ಕೆಲಸ ಹೇಳಿದ್ರು ನಾನು ಇಲ್ಲ ನೋ ಅಂತಾನೆ ಹೇಳ್ತೀನಿ ಈ ಸಲ. ಹ್ಮ್ ಸುಮ್ ಸುಮ್ನೆ ಡವು.
ಎಷ್ಟಿದೆ ಅಂತ ಇದು ಕಂಪ್ಲೀಟ್ ಆದ್ಮೇಲೆ ನಾನು ಈ ಜಾಗ ಬಿಟ್ಟು ಕದ್ಲೋದು.
Ready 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 action.
ಇದು ಕಂಪ್ಲೀಟ್ ಆದ್ಮೇಲೆ ನಾನು ಈ ಜಾಗ ಬಿಟ್ಟು ಕದ್ಲೋದು. ಎಷ್ಟ್ ಫಸ್ಟ್ ಕ್ಲಾಸ್
ಈ ಸಲ ಜೋರಾಗಿ ಜೋರಾಗಿ.
ಫಸ್ಟ್.
ಹ್ಮ್ ನೀವು ಹತ್ರ ಹಿಂಗೆ ಫಸ್ಟ್ ಹಿಂಗೆ ಹಿಂಗೆ ಪರವಾಗಿಲ್ಲ, ಬಿಚ್ಚಿದೆ ಅಲ್ಲೆಲ್ಲ ಮೇಲೆ. ಅಯ್ಯಯ್ಯೋ ಹೆಂಗೆ ಇದು, ಹೆಂಗೆ ಹೆಂಗೆ ಲಾಸ್ಯ ಅಕ್ಕ ಕರೆದ್ಲು ಕೇಳಿಸ್ಕೊಂಡ್ಯಾ? ಹಾ ಹಿಂಗೆ ಹಾ ಅಕ್ಕ ಹಿಂಗೆ ಮಾತಾಡ, ಅಕ್ಕ ಕರೆದ್ಲು ಕೇಳಿಸ್ಕೊಂಡ್ಯಾ? ಅಯ್ಯೋ ಅಕ್ಕ ಬಿಡೆ, ಯಾವಾಗ್ಲೂ ಅದು ಕೆಲ್ಸನೇ ಹೇಳ್ತಿರ್ತಾಳೆ. ಆ, ಮತ್ತೆ ಹಾ ಅದು ಆ ಥರ. ಹಾ ಸುಮ್ಮನೆ ತಿರುಗ್ತಾ ಇರು, one two three one two three. ಪರವಾಗಿಲ್ಲ, ಇದು ತುಳಿ, ಏನು ತೊಂದರೆ ಇಲ್ಲ, ವಾಶ್ ಮಾಡ್ತೀನಿ. ನೀನು ಅಷ್ಟು ಬಿಡ್ಸು ಬಿಡ್ಸು, ಸೀರೆ ಉಡೋ ಸ್ಪರ್ಧೆ ರೆಡಿ. ಹಾಕು ಹಾಕು, ಸುತ್ತು ಸುತ್ತಾಕು, ಹೆಂಗ್ ಸೀರೆ ಬರುತ್ತೆ ಹಂಗೆ ಉಡ್ಬೇಕು. ಇದೆಲ್ಲ ಹಿಂಗ್ ಮಾಡು ಹಂಗ್ ಮಾಡು. ಹಾ ನಾನು ಫಸ್ಟ್ ನಾನು ಮಾಡಿ ಮಾಡಿ ಬರ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಮಾತಾಡ್ಬೇಕು.
ಹಾ ಹ್ಞೂ ಅಂತಿದೆ ಕಣೆ, ಯಾಕೆ?
ಫಾಸ್ಟ್ ಮಾಡ್ಕೊ ಲಾಸ್ಯ, ಫಾಸ್ಟ್ ಮಾಡ್ಕೊ ಡೈಲಾಗು. ಹ್ಞೂ ಅಲ್ಲಿ ಎಷ್ಟು
ಲಾಸ್ಯ
ಹ್ಮ್ ರೆಡಿ ರೆಡಿ ಆಕ್ಷನ್.
ಲಾಸ್ಯ ಅಕ್ಕ ಕೆಲ್ಸನೇ ಹೇಳ್ತಾರೆ ಕಣೆ.
ಹಾ ರೆಡಿ ರೆಡಿ ಆಕ್ಷನ್.
ಅವಕ್ಕ ಬಿಟ್ರೆ ಬರೀ ಕೆಲ್ಸನೇ ಹೇಳ್ತಾರೆ ಕಣೆ. ಅವ್ನ್ ಮಗ ಪುನೀತ ಇದಾನಲ್ಲ, ಅವ್ನ್ಗೊಂಚೂರು ಕೆಲ್ಸನೇ ಹೇಳಲ್ಲ. ರೋಡಲ್ಲಿ ಹೋಗೋ ಬರೋ ಮಕ್ಳಿಗೆ ಮಾತ್ರ.
ಆ ಆ ಓ ಆಯ್ತು, ready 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 action.
ಅವಕ್ಕ ಇದಾರಲ್ಲ ಬಿಟ್ರೆ,
Ready ready action.
ಅವಕ್ಕ ಇದಾರಲ್ಲ ಬಿಟ್ರೆ ಬರೀ ಕೆಲ್ಸ.
ಇಬ್ರು ನೋಡ್ತಾ ಇರಿ. ಆಕ್ಷನ್.
Ready, rolling.
ಯಾರಿಗೆ ಒಳ್ಳೆ ಯಾರು ಹೇಳು. ರೆಡಿ?
ಅಲ್ಲಿ ಹೋಗ್ಬೇಕಾ ಮ್ಯಾಮ್ ಈಗ?
ಇಲ್ಲ ಬೇಡ. ಆಕ್ಷನ್. ಹಾ ನೀವು ಹೋಗ್ಬೇಕು ಒಂದು ಜಿಂಗೋ ದಾಟಿ. ಆಕ್ಷನ್.
ನಾವು ಬಂದೇವ.
ಹಾಲಿಟ್ಟು ಗೊತ್ತು ಗೊತ್ತು ಗೊತ್ತು, ಅಷ್ಟೇ ಅಷ್ಟೇ ಅಷ್ಟೇ.
ಒಲೆ ಮೇಲೆ ಹಾಲು.
ಒಲೆ ಮೇಲೆ ಹಾಲಿಟ್ಟು.
ಗೊತ್ತು ಗೊತ್ತು ಗೊತ್ತು. ಈಗಿನ ಸ್ಟಾರ್ಟ್ ಆಗ್ತದೆ ಅಷ್ಟೇ. ಈಗಿನ ಸ್ಟಾರ್ಟ್ ಆಗ್ತದೆ ಅಷ್ಟೇ ಅಲ್ವೇನೆ? ಹತ್ತು ನಿಮಿಷ ಮೊದಲೇ ಬಂದಿದ್ರೆ ಕೊತ್ತಂಬರಿ ಸೊಪ್ಪಲ್ಲ, ರೇಷ್ಮೆ ತರ್ತಿದ್ವಿ. ಕತೆ ಹೊಡೆದಿದ್ದು ಸಾಕು. ಲಾಸ್ಟ್ ಅಕ್ಷರ ಏನು? ಲಾ ಅಲ್ವಾ? ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ, ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು
ಇರ್ಲಿ ಇರ್ಲಿ, ಎಲ್ಲ ನೆನ್ಪಿಟ್ಕೋತೀನಿ. ನೀವು ನೀವು ಜೋರು. ಲಾಲಿ ಲಾಲಿ ಸುಕುಮಾರಿ, ಯಾ ಎಲ್ಲ ನೆನ್ಪಿಟ್ಕೊಂಡು ನೆನ್ಪು ಅಷ್ಟೇ.
ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ.
ಅಲ್ಲಿಂದ ಇಷ್ಟೇ ಎಕ್ಸಿಟ್.
ಇರ್ಲಿ ಇರ್ಲಿ, ಎಲ್ಲ ನೆನ್ಪಿಟ್ಕೊಂಡ್ ಮಾಡ್ತೀನಿ.
ಇರ್ಲಿ ಇರ್ಲಿ, ಎಲ್ಲ ನೆನ್ಪಿಟ್ಕೊಂಡು ಬರ್ತೀನಿ. ಬೇರೆ ಉಳಿದಿದ್ದು ಹಿಂದೆ ಹಿಂದೆ ಹೋಗ್ತಾ.
ಆ, ಹೇಳು ಹೇಳು.
ಮಾತಾಡಿದ್ರೆ ಸಾಕು. ಹಿಂದೆದು
ಕತೆ ಹೊಡೆದಿ ಸಾಕು. ಲಾಸ್ಟ್ ಅಕ್ಷರ ಏನು ಹೇಳು?
ಲಾಸ್ಟ್ ಅಕ್ಷರ ಏನು ಹೇಳು? ಲಾ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮ ಬಾಳ್ವೆ ನಿಮಗೆ, ಕಂದ ನೀನೇ ಆಧಾರ, ಕಂದ ನೀನೇ ಆಧಾರ ಅಂತ ಸ್ವಲ್ಪ ಜಾಸ್ತಿ ಓವರ್ ಮಾಡಾಯ್ತಾ?
ಅಲ್ಲ ಕಣೆ, ಕೊತ್ತಂಬರಿ ಸೊಪ್ಪು. ಏ, ಕೊತ್ತಂಬರಿ ಸೊಪ್ಪು.
ಓವರ್ ಮಾಡಿ.
ಆ ಹುಣಸೆ ಹಣ್ಣಲ್ಲಿರೋ
ಹುಣ್ಸೆ ಮರ ಕಾಣ ಹತ್ರದಲ್ಲಿದ್ಯಾ? ಹಣ್ಣು ಮಣ್ಣು. ಏಯ್ ಮೊದಲು ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ತಗೊಂಬಾರ, ತಗೋ.
ಅಕ್ಕ ತಲೆ ತಲೆಲ್ಲ ಅಕ್ಕ, ನೀವು ಕಿತ್ಕೊಂತಿದ್ರು ತಲೆಲ್ಲ,
ತಗೊಳಕ. ಅಲ್ಲ ತರ್ತಿರ್ಲಿಲ್ಲ, ನೀವು ಕಿತ್ಕೊಂಡ್ರು ತರ್ತಿರ್ಲಿಲ್ಲ.
ನೀವು ಕಿತ್ಕೊಂಡ್ರು ತಟ್ಟೆ ಇರ್ಲಿಲ್ಲ.
ಆ ಸುಮ್ನೆ ಬಂದ್ಬಿಟ್ಟು ಹಿಂಗೆ ಮುಟ್ಸೋ ತರ ಮುಟ್ಸಿ ಅಂತ ಅದು ಅಂತ ತಿರುಗಿ ಹ್ಮ್ ಕಟ್ನ ಹಿಂಗೆ ಇಲ್ಲಿಂದ ಇವನನ್ನ ಹಾರಿಸ್ಬೋದಾ ಸರ್?
ಮಣ್ಣು. ಏಯ್, ಹೋಗ್ ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ತಗೋ.
ಆರಿಸ್ಬೋದು.
ದೀಕ್ಷು ನಿನ್ ಸಪೋರ್ಟ್ ಮಾಡ್ತೇವೆ, ಇಟ್ಕೊಳ್ಳಿ ಗಿರ್ಗಿರ್ ಗಿರ್ಗಿರ ಅಂತ ಹಿಂಗ್ ಬರ್ತಾನಲ್ಲ
ಏಯ್, ನಿನ್ ಕತ್ನ ಗಿರ್ಗಿರ ಅಂತ ತಿರ್ಗಿಸ್ಬಿಡ್ತೀನಿ.
ಗಿರ್ ಗಿರ್ ಸುರಿ ಸುರಿ ನನ್ನ ಮಗ ಸೋಮ್. ಏಯ್ ನಿನ್ ಪತ್ನ ಹಿಂಗೆ ಗಿರ್ಗಿರ್ ಗಿರ್ಗಿರ ಅಂತ ತಿರ್ಗಿಸ್ಬಿಡ್ತೀನಿ. ಯಾರು ಸೋಂಬೇರಿ ನಿನ್ ಮಗನ ಅಂತ ಹಿಂಗೆ ನಿನ್ನ ಅಂತ ಕೊನೆಯಲ್ಲಿ ನಿನ್ ಕತ್ನ ಹಿಂಗೆ ಗಿರ್ಗಿರ ಅಂತ ತಿರ್ಗಿಸ್ಬಿಡ್ತೀನಿ.
ಹೋಲ್.
ಹೋಗಿ ಸಾಕಿ. ಏಯ್ ಯಾರು ಸೋಂಬೇರಿ ನಿನ್ ಕತ್ನ ಗಿರ್ಗಿರ್ಗಿರ ಅಂತ ತಿರ್ಗಿಸ್ಬಿಡ್ತೀನಿ ಅಂತ ಇಳಿಸ್ಬಿಟ್ಟು, ಸೋಂಬೇರಿ ಅಂತ ಯಾರು ಹೇಳಿದ್ದು? ನೀನ್ ನೋಡಿದ್ಯಾ? ಆ
ಸೋಂಬೇರಿ ಅಂತ ಯಾರು ಹೇಳಿದ್ದು? ನೀನ್ ನೋಡಿದ್ಯಾ?
ಬಾ ನೀನೇ ನೋಡು ಅಂತೆ.
ಬಾ ಬಾ, ನೀನೇ ನೋಡುವೆ ಅಂತೆ.
ಪುನೀತಾ, ಓ ನನ್ನ ಮಗನೇ ಬಾರೋ ರಾಜ.
ಪುನೀತಾ, ಓ ನನ್ನ ಪುನೀತಾ, ನನ್ ಮಗನೇ ಬಾರೋ ರಾಜ.
ಹ್ಮ್ ಬಾರೋ ರಾಜ. ಹಾ ನೀ ಏಯ್ ನಿನ್ ಕತ್ನ ಹಿಂಗ್ ಹಿಂಗ್ ಹಿಂಗೆ ತಿರ್ಗಿಸ್ಬಿಡ್ತೀನಿ.
ಏಯ್, ನಿನ್ ಕತ್ನ ಹಿಂಗೆ ಗಿರ್ಗಿರ ಅಂತ ತಿರ್ಗಿಸ್ಬಿಡ್ತೀನಿ. ಯಾರ ಸೋಂಬೇರಿ, ಬಾರ ಇಲ್ಲಿ.
ಪಟಕ್ ಅಂತ ಕುಕ್ಕೆ ಪಟ್ ಹಾ ಅಂತ ನೀನು ಕುಕ್ಬೇಕು.
ಆ
ಅವ್ರು ಹೇಳ್ಬೇಕು ನೀನು ಅವ್ರು ಹೇಳ್ತಿಯಲ್ಲ, ಕಾಲು ಹಿಂಗೆ ಸ್ವಲ್ಪ ಮೇಲೆ ಇಟ್ಕೋ.
ಅಮ್ಮ ನಾನೇನು?
ಅಲ್ಲ ಅದಲ್ಲ, ಅಮ್ಮನ ನೀನು ಬೊಗ್ಗಯ್ಯ
ಅಮ್ಮ ನಾನೇನು? ಗೊಗಮ್ಮ ಗೊಗಯ್ಯ ಗೊಗಮ್ಮ.
ಬೊಗ್ಗಯ್ಯ ಬೊಗ್ಗಮ್ಮ.
ಹಾ, ನಿದ್ದೆ ಮಾಡಕ್ಕೂ ಬಿಡಲ್ವಲ್ಲ, ಏನ್ ಕರ್ಮ ಗುರು?
ನಿದ್ದೆ ಮಾಡಕ್ಕೂ ಬಿಡಲ್ವಲ್ಲ. ಏನ್ ಕರ್ಮ ಗುರು,
ಹಾ, ಏನ್ ಕರ್ಮ ಗುರು ನಂದು?
ಏನ್ ಕರ್ಮ ಗುರು ನಂದು?
ಹಾ, ಅಷ್ಟು ಮಾತ್ರ ಹೇಳು.
ಏನ್ ಕರ್ಮ ಅಮ್ಮ ನಾನೇನು
ಏ ಥೂ, ತಗೊಳ್ಳೋ, ಥೂ ಅಮ್ಮ ನೀನು
ಹೋಟೆಲ್ ಹುಟ್ಟಿದ್ನ ಅಂತ
ಹುಟ್ಟದ್ನಾ? ಏನ್ ಪಾಪ
ಏನ್ ಏನ್ ಪಾಪ ಮಾಡಿದ್ನು?
ಏನ್ ಪಾಪ ಮಾಡಿದೀನಿ ನೀನ್? ಏನ್ ಏನ್ ಪಾಪ ಮಾಡಿದೀನಿ ನೀನ್? ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದೀನಿ ಅಂತ? ಆಕ್ಷನ್.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದೀನಿ ಅಂತ ಈ ಮಂಜುಶ್ರೀ ಮಾತಾಶ್ರೀ ಅವರು ಹೊಟ್ಟೆಲ್ ಹುಟ್ಟಿದೀನಿ ಅಂತ?
ಲೇ, ಯಾವ ಜನ್ಮದಲ್ಲಿ ಹಿಂಗಿಟ್ಕೋ. ಆಕ್ಷನ್.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದೀನಿ?
ಏನ್ ಪಾಪ ಮಾಡಿದ್ದೀನಿ
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದೀನಿ?
ಹೇಳ್ಕೊ, ಡೈಲಾಗ್ ಹೇಳ್ಕೊ ಒಂದ್ಸಲ.
ಮಾಡಿ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ರ ಈ ಮಂಜುಶ್ರೀ?
ಆಕ್ಷನ್.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿ
ಆಕ್ಷನ್.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದಿನ ಈ ಮಂಜುಶ್ರೀ ಮಾತಾಶ್ರೀ ಹೊಟ್ಟೆಲ್ ಹುಟ್ಟಿದ್ನ?
Ready ready. Action.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನ ಈ ಮಂಜುಶ್ರೀ ಮಾತಾಶ್ರೀ ಹೊಟ್ಟೆ ಹುಟ್ಟಿದ್ನಿ ಅಂತ?
ಹೋಟೆಲ್ ಹುಟ್ಟಿದ್ನು.
ಹೊಟ್ಟೆಲ್ ಹುಟ್ಟಿದ್ನು, ಹೊಟ್ಟೆಲ್ ಹುಟ್ಟಿ ಯಾವ ಜನ್ಮದಲ್ಲಿ
ಒಂದು ಲೈನ್ ಆದ್ರೂ ನೆಟ್ಟಿಗೆ ಹೇಳೋ. ಕಂಟಿನ್ಯೂಟಿ.
ಏನ್ ಪಾಪ ಮಾಡಿ.
ಆಕ್ಷನ್.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ?
ಚೆನ್ನಾಗಿ ಆಕ್ಟಿಂಗ್ ಮಾಡು, ಆಕ್ಟಿಂಗ್ ಬಿಡ್ಬೇಡ. ಕೈ ಹಿಡ್ಕೋ. ಆಕ್ಷನ್.
ಯಾವ ಜನ್ಮದಲ್ಲಿ ಪಾಪ ಮಾಡಿದನ? ಯಾವ ಜನ್ಮದಲ್ಲಿ ಏನ್ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಮಾಡಿದೀನಿ ಅಂತ.
ಮಾಡಿದ್ದೀನಿ ಅಂತ,
ಯಾವ ಜನ್ಮದಲ್ಲಿ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದೀನೋ ಮಾಡಿದೀನಿ ಅಂತ.
ಮಾಡಿದ್ದೀನಿ ಅಂತ ಕಣೋ.
ಮಂಜುಶ್ರೀ ಮಾತಾಶ್ರೀ ಅವರು ಹೊಟ್ಟೆಲ್ ಹುಟ್ಟಿ ಏನ್ ಮಾಡಿದೀನಿ ಅಂತ ಹುಟ್ಟಿ ಹಾಕಿದನು ಸೋಂಬೇರಿ ಸೋಂಬೇರಿತನ
ಲೇ ತರ ತಿಂದು ತಿಂದು ಮಲ್ಕೋತೀನಿ ಹೊರ್ತು
ತಿಂದು ತಿಂದು
ನಾಯಿ ತರ ಹುಟ್ಟಿ ನೋಡ್ತಾ ಇರು. ಆಕ್ಷನ್.
ರೋಲಿಂಗ್.
ರೆಡಿ. ಆಕ್ಷನ್.
ಬಿಟ್ರೆ ಓದು,
ಹಾ, ಆಕ್ಷನ್.
ರೋಲಿಂಗ್.
ಆಕ್ಷನ್. ನೋಡ್ತಾ ಇರು, ನೋಡ್ತಾ ಇರು ಅಲ್ಲಿ.
ಬಿಟ್ರೆ ಬಿಟ್ರೆ
ಜೀವನೇ ಬಿಡಬೇಕು. ರೆಡಿ.
ಬಿಟ್ರೆ ರೇಷನ್ ತಾ, ಬಿಟ್ರೆ ಮದುವೆ ಮಾಡ್ಕೋ. ರೆಡಿ. ಆಕ್ಷನ್.
ಬಿಟ್ರೆ ಮದ್ವೆ ಮಾಡ್ಕೋ, ಬಿಟ್ರೆ ಮಕ್ಕಳು ಮಾಡ್ಕೋ, ಬಿಟ್ರೆ ದುಡ್ಡು ತಗೊಂಡ್ ಬಾ, ಬಿಟ್ರೆ ಮನೆ ಕಟ್ಟು. ಅಮ್ಮ ನಿನ್ ಕೆಲ್ಸ ಇಲ್ವಾ?
ಅಲ್ಲ ಕಣೋ, ಬಿಟ್ರೆ ಜೀವನ ಏಕನ
ಬಿಟ್ರೆ ಜೀವನೇ ಬಿಡ್ಬೇಕು. ಬಿಟ್ರೆ ಮನೆ ಮಾಡ್ಕೊಂಡ್ ಬಾ,
ಹಾಂ
ಈಗ ಅಲ್ಲಿಂದ ಬಿಟ್ರೆ ಮನೆ ಮಾಡ್ಕೊ, ಬಿಟ್ರೆ ಜೀವನೇ ಬಿಡ್ಬೇಕು. ಆಕ್ಷನ್.
ಬಿಟ್ರೆ ಮನೆ ಮಾಡ್ಕೋ, ಬಿಟ್ರೆ ಜೀವನನೇ ಬಿಡ್ಬೇಕು.
ಜೀವನೇ ಕಣೋ.
ಜೀವನೇ ಬಿಟ್ರೆ ಜೀವನೇ ಬಿಡ್ಬೇಕು.
ಆಕ್ಷನ್.
ಬಿಟ್ರೆ ಮನೆ ಮಾಡ್ಕೋ, ಬಿಟ್ರೆ ಜೀವನೇ ಜೀವನ ಜೀವನೇ ಜೀವನೇ ಬಿಡ್ಬೇಕು.
ಹಾಂ, ಕರೆಕ್ಟ್ ಇದೆ, ಬಿಡಬೇಕು.
ಒಲೆ ಮೇಲಿರೋ ಹಾಲ್ ಸೀಸೆ ಹೊಟ್ಟೆಗಿಟ್ಟಿಲ್ದಂಗ್ ಮಾಡ್ಬಿಟ್ಟಿದ್ಯಾ ಅಮ್ಮ?
ಫಾಸ್ಟ್ ಹೊಟ್ಟೆ ಗಿಟ್ಟಿಲ್ದಂಗ್ ಮಾಡ್ಬಿಟ್ಟಿದ್ಯಾ. ಫಾಸ್ಟ್ ಆಗಿ ಹೇಳು ಪುಟ್ಟ, ಫಾಸ್ಟ್ ಆಗಿ. ಆಕ್ಷನ್.
ಅಮ್ಮ ನೀವ್ ಮಾಡೋ ಕೆಲ್ಸ ಇಲ್ವಾ?
Ready ready ready.
ಅಮ್ಮ ಅದೇನು
ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪಿಗೋಸ್ಕರ. ಆಕ್ಷನ್.
ಅಮ್ಮ ನಿನ್ಗೆ ಮಾಡಕ್ಕೆ ಅಮ್ಮ ನಿಂಗ್ ಮಾಡಕ್ ಕೆಲ್ಸ ಇಲ್ವಾ?
ಅಮ್ಮ ನೀನು ಮಾಡೋ ಕೆಲಸ ಇಲ್ವಾ? ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪಿಗೋಸ್ಕರ. ಆಕ್ಷನ್.
ಅಮ್ಮ ನೀನ್ ಮಾಡಕ್ ಕೆಲ್ಸ ಇಲ್ವಾ? ಹತ್ತು ರೂಪಾಯಿ ಕೊತ್ತಂಬರಿಗೋಸ್ಕರ ಹೊಟ್ಟೆಗೆ ಒಲೆ ಒ- ಒ- ಒಲೆ ಮೇಲೆ ಇಟ್ಟಿರೋ ಹಾಲ್ ಸೀಸಿ, ಒಲೆ ಮೇಲಿರೋ ಹಾಲ್ ಸೀಸಿ, ಒಲೆ ಮೇಲಿರೋ ಹಾಲ್ ಅಡಿಗೆನೂ ಮಾಡ್ದೆ, ಹೊಟ್ಟೆಗೆ ಇಟ್ಟಿಲ್ದಂಗ್ ಮಾಡ್ಬಿಟ್ಟಿದ್ಯಾ.
ಒಲೆ ಹಾಲು ಸೀಸಿ ಫಾಸ್ಟ್. ಹಾ, ಅಡ್ಗೆನು ಮಾಡ್ದೆ, ಹೊಟ್ಟೆಗೆ ಇಟ್ಟಿಲ್ದಂಗೆ ಮಾಡ್ಬಿಟ್ಟಿದ್ಯಾ. ರೆಡಿ.
ಅಮ್ಮ ನಿಂಗೆ
ಅಮ್ಮಮ್ಮ, ನಿಂಗೆ ಮಾಡಕ್ ಕೆಲಸ ಇಲ್ವಾ?
ಅಮ್ಮ ನಿಂಗ್ ಮಾಡೋ ಕೆಲ್ಸ ಇಲ್ವಾ?
ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪಿಗೋಸ್ಕರ ಆಕ್ಷನ್.
ಅಮ್ಮ ನಿಂಗ್ ಮಾಡೋ ಕೆಲ್ಸ ಇಲ್ವಾ?
ನೋಡ್ತಾ ಇರೋಳು ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪಿಗೋಸ್ಕರ
ಅಮ್ಮ ಅದೇನು?
ಹತ್ತು ರೂಪಾಯಿ ಆಕ್ಷನ್.
ಹತ್ತು ರೂಪಾಯಿ ಕೊತ್ತಂಬರಿ
ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪಿಗೋಸ್ಕರ ಆಕ್ಷನ್. ಕೊತ್ತಂಬರಿ ಸೊಪ್ಪು ಪಾಪಿಗಳು
ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ಪಾಪಿಗಳು
ಹೇಳ್ಕೊ. ಅಲ್ವೇನೆ ನಾವು ತಪ್ಪು ಮಾಡಿದ್ವಿ.
ಅಲ್ವೇನೆ? ನಾವು ತಪ್ಪು ಮಾಡಿದ್ವಿ.
ಅವರು ಸಹಾಯ ಕೇಳಿದಾಗ
ಅವರು ಸಹಾಯ ಕೇಳಿದಾಗ
ನಮ್ಮಮ್ಮ ನೆನಪೇ ಬರ್ಲಿಲ್ಲ.
ನಮ್ಮಮ್ಮ ನೆನಪೇ ಬರ್ಲಿಲ್ಲ.
ನಾವು ಪಾಪಿಗಳು,
ನಾವು ಪಾಪಿಗಳು, ನಾವು ಕೊತ್ತಂಬರಿ ಸೊಪ್ಪು ಪಾಪಿಗಳು.
ಸೊಪ್ಪು ಪಾಪಿಗಳು.
ಅವ್ರು ಸಹಾಯ ಕೇಳ್ದ
ನಾವು ತಪ್ಪು ಮಾಡಿದ್ವಿ. ಆಕ್ಷನ್.
ಅಲ್ವೇನೆ? ನಾವು ಸಹ ನಾವು ತಪ್ಪು
ಅವ್ರ ಸಹಾಯ ಕೇಳಿದಾಗ ಆಕ್ಷನ್.
ಅಲ್ವೇ? ಸೊಪ್ಪು ಪಾಪಿಗಳು.
ಏನ್
ಏನ್ ಓದಿದ್ರು ಅವೆಲ್ಲ ಮರೆಯುವಾಗ ಮಾಡ್ತು.
ಏನು ಓದಿದ್ರ ಅಶ್ವಿನಿ?
ಅವ್ರ ಸಹಾಯ ಕೇಳಿದಾಗ ನಮ್ಮ ಅಮ್ಮನ
ನೆನಪಾಗ್ಬೇಕಿತ್ತು.
ಕೊತ್ತಂಬರಿ ಸೊಪ್ಪು ನಾವ್ ಇಷ್ಟೊತ್ತು ಏನ್ ಓದಿದ್ರು ಅವೆಲ್ಲ ಮರೆಯುವಾಗ ಮಾಡ್ತು.
ಏನು ಓದಿದ್ರ ಅಶ್ವಿನಿ?
ಮಾತಾಡಿಸ್ತಾ ನಿನ್ನೆ ಎಲ್ರಿಗೂ ಪಾಯಸ ಮಾಡ್ಕೊಟ್ಟಿದ್ರು ನಂಗೆ ನಿನ್ನೆ.
ಸಾರಿ.
ಸೊಪ್ಪು ನಾನ್ ನೆನೆ ನಾನು ಅಮ್ಮನ್ ಎಲ್ಲ ಜ್ಯುವೆಲ್ರಿ ಕೊಡೋರು ನಂಗೆ ಕೊಡೋರು ನಮ್ಗೆ ಸ್ಕೋಟ್ ಬಾಲ್ ಆ ಹತ್ತು ರೂಪಾಯಿ
ಆಕ್ಷನ್.
ಅಲ್ವೇನೆ? ನಾವು
ಆಕ್ಷನ್. ಆಕ್ಷನ್. ಅಲ್ವೇನೆ? ಏನ್ ನಿಂದು?
ಗಳು ಆ ಹತ್ತು
ಏನ್ ಯಶಸ್ವಿನಿ ನಿಂದು? ಏನು ನಿನ್ನಿಂದಾನೇ ಶುರುವಾಗಿರೋದು ಆಕ್ಚುಲಿ.
ಅಮ್ಮನ ನೆನ್ಪಾಗ್ಬೇಕು.
ಆಕ್ಷನ್.
ಆ ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು.
ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ
ಏನು?
ಬಾಳು ಎಲ್
ಹೋಗ್ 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 ಹೋಗ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ. ಆಕ್ಷನ್.
ಇರೋವಾಗ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ ಅವ್ರು ಹೋದ್ಮೇಲೆ
ಹೋದ್ಮೇಲೆ ಬಡ್ಕೊಂಡ್ರೆ ಏನ್ ಪ್ರಯೋಜನ?
ಹೋದ್ಮೇಲೆ ಕೊಡ್ಕೊಂಡು
ಅಲ್ಲಿಗೆ ಹೋಗಿ ಹೇಳ್ಬೇಕು. ಹೇಳ್ತಾ ಇದ್ದಿದ್ದಕ್ಕೆ ನಾನೇ ಗ್ಯಾಸ್ ಜೋರಿಟ್ಟು
ಹೇಳ್ತಿದ್ದಕ್ಕೆ ನಾನೇ ಗ್ಯಾಸ್ ಜೋರಿಟ್ಟು ಹಾಲು ಸೇಸಿದು.
ಹಾಲು ಸೇಸಿದ್ದು. ಅಷ್ಟೇ ಸಾಕಲ್ಲ? ಎಲ್ಲ ಹಾ ಅನ್ಲಿ.
ಹಾಂ, ಬೇಕು.
ಹಾ?
ಹಾಂ, ಅದೇ.
ಹಾಲು ಸೇಸಿದ್ದು. ಹಾ, ಎಲ್ರು ಸಡನ್.
ಹಾ.